ಚುನಾಯಿತ ಕೌನ್ಸಿಲರ್ ಒಬ್ಬರಿಗೆ ಫೇವರ್ ಮಾಡಲು ಹೋಗಿ ಅಧಿಕಾರಿ ಮತ್ತು ಸಿಬ್ಬಂದಿಗಳೇ ತಲೆದಂಡವಾಗಿರುವ ಪ್ರಕರಣ ಮಡಿಕೇರಿ ನಗರಸಭೆಯಲ್ಲಿ ನಡೆದಿದೆ. ಒಂದೇ ಕಾಮಗಾರಿಗೆ ಎರಡೆರಡು ಬಾರಿ ಬಿಲ್ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಡಿಕೇರಿ ನಗರಸಭೆಯ ಹಿಂದಿನ ಪೌರಾಯುಕ್ತರು ಮತ್ತು ನಾಲ್ವರು ಸಿಬ್ಬಂದಿಗಳ ವಿರುದ್ಧ ಕ್ರಮಕ್ಕೆ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಕೌನ್ಸಿಲರ್ ಕೆಎಂ ಅಪ್ಪಣ್ಣ ಅವರಿಗೆ ಸೇರಿದ ಪ್ಲಾಂಟರ್ಸ್ ವರ್ಲ್ಡ್ ಸಂಸ್ಥೆಗೆ ಒಂದೇ ಬಿಲ್ಲಿಗೆ ಎರಡೆರಡು ಬಾರಿ ಹಣ ಪಾವತಿ ಮಾಡಿರುವುದು ತನಿಖೆಯಿಂದ ಸಾಬೀತಾಗಿದೆ. ನಿಯಮ ಉಲ್ಲಂಘಿಸಿ ಜನಪ್ರತಿನಿಧಿಗಳ ತಾಳಕ್ಕೆ ತಕ್ಕಂತೆ ಕೆಲಸ ಮಾಡುವ ಸರ್ಕಾರಿ ಸಿಬ್ಬಂದಿಗಳಿಗೆ ಈ ಪ್ರಕರಣ ಪಾಠವಾದಂತಾಗಿದೆ. ನಗರಸಭೆ ಪ್ರಕರಣದಲ್ಲಿ ಸುದೀರ್ಘ ನಡೆದ ವಿಚಾರಣೆ, ತನಿಖೆಗಳ ಬಳಿಕ ಅಂತಿಮವಾಗಿ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಪೌರಾಯುಕ್ತರಾಗಿದ್ದ ಎಸ್ವಿ ರಾಮದಾಸ್, ಹಿಂದಿನ ಸಹಾಯಕ ಇಂಜಿನಿಯರ್ ಕೆ ಸೌಮ್ಯ, ಲೆಕ್ಕಾಧಿಕಾರಿ ಕೆಬಿ ಸುಜಾತ ಹಾಗೂ ದ್ವಿತೀಯ ದರ್ಜೆ ಸಹಾಯಕರಾದ ಬಿಆರ್ ಹರಿಣಿ ಅವರುಗಳ ಒಂದು ವಾರ್ಷಿಕ ವೇತನ ಬಡ್ತಿಯನ್ನು ತಡೆಹಿಡಿಯಲು ಹಾಗೂ ಒಂದೇ ಬಿಲ್ಲಿಗೆ ಎರಡೆರಡು ಬಾರಿ ಪಾವತಿಯಾಗಿರುವುದರಿಂದ ನಷ್ಟವಾಗಿರುವ ಒಟ್ಟು 6,320 ರೂಪಾಯಿಗಳನ್ನು ತಪ್ಪಿತಸ್ಥರು ನಗರಸಭೆಗೆ ಪಾವತಿಸುವಂತೆ ಆದೇಶಿಸಲಾಗಿದೆ. ನಗರಸಭಾ ಸದಸ್ಯ ಕೆಎಂ ಅಪ್ಪಣ್ಣ ಅವರು ತಮ್ಮ ಮಾಲೀಕತ್ವದ ಪ್ಲಾಂಟರ್ಸ್ ವರ್ಲ್ಡ್ ಹೆಸರಿನ ಸಂಸ್ಥೆಯ ಮೂಲಕ ನಗರಸಭೆಯ ವೀಡ್ ಕಟರ್ಗಳನ್ನು ದುರಸ್ತಿ ಮಾಡಿಸಿ ಅಧಿಕಾರ ದುರುಪಯೋಗಪಡಿಸಿಕೊಂಡಿದ್ದರು. ಅಲ್ಲದೆ ಅಪ್ಪಣ್ಣ ಅವರಿಗೆ ಒಂದೇ ಬಿಲ್ಲಿಗೆ ನಗರಸಭೆಯಿಂದ ಎರಡೆರಡು ಬಾರಿ ಪಾವತಿಯಾಗಿದೆ ಎಂದು ಎಸ್ಡಿಪಿಐ ಸದಸ್ಯ ಆಮೀನ್ ಮೊಹಸಿನ್ ಜಿಲ್ಲಾಧಿಕಾರಿಗಳಿಗೆ ದಾಖಲೆ ಸಹಿತ ದೂರು ಸಲ್ಲಿಸಿದ್ದರು. ಅಪ್ಪಣ್ಣ ಅವರ ಸದಸ್ಯತ್ವವನ್ನು ರದ್ದುಗೊಳಿಸುವಂತೆ ಆಮೀನ್ ಮೊಹಸಿನ್ ಆಗ್ರಹಿಸಿದ್ದರು. ಈ ಬಗ್ಗೆ ವಿಚಾರಣೆ ನಡೆಸಿ ವರದಿ ನೀಡುವಂತೆ ಜಿಲ್ಲಾಧಿಕಾರಿ ಉಪ ವಿಭಾಗಾಧಿಕಾರಿಗಳಿಗೆ ಆದೇಶ ಮಾಡಿದರು. ಎಸಿ ತನಿಖೆಯಲ್ಲಿ ಸಿಬ್ಬಂದಿಗಳ ಎಡವಟ್ಟು ಬಯಲಾಗಿದೆ. ಆರೋಪ ಸಾಬೀತಾಗಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಅಂತಿಮ ಆದೇಶ ಹೊರಡಿಸಿದ್ದಾರೆ. ಈ ಪ್ರಕರಣದಲ್ಲಿ ತಪ್ಪಿತಸ್ಥರಾಗಿರುವ ಪೌರಾಯುಕ್ತ ರಾಮದಾಸ್ ಚಾಮರಾಜನಗರಕ್ಕೆ ವರ್ಗವಾಗಿದ್ದಾರೆ. ಇಂಜಿನಿಯರ್ ಸೌಮ್ಯ ಹುಣಸೂರಿಗೂ, ಲೆಕ್ಕಾಧೀಕ್ಷಕರಾಗಿದ್ದ ಕೆಬಿ ಸುಜಾತ ವಿರಾಜಪೇಟೆ ಪುರಸಭೆಗೂ ವರ್ಗವಾಗಿದ್ದಾರೆ.